Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಈ ಒಂದೇ ಒಂದು ಲಿಕ್ವಿಡ್ನ ಮಾಡಿಕೊಂಡ್ರೆ ಸಾಕು, ನೀವು ಅಡುಗೆ ಮನೆಯಿಂದ ಇದ್ದು ಪೂರ್ತಿ ಮನೆವರೆಗೂ ನೀವು ಏನು ಬೇಕಾದರೂ ಕ್ಲೀನ್ ಮಾಡ್ಕೊಬೋದು. ಈ ಲಿಕ್ವಿಡ್ಗೆ ಏನು ಹಾಕ್ತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇದೇ ಲಿಕ್ವಿಡ್ನ ಹಾಕಿ ಯಾವ ರೀತಿ ಮ್ಯಾಟ್ ಕ್ಲೀನ್ ಮಾಡೋದಂತ ತೋರಿಸ್ಕೊಡ್ತೀನಿ. ಇದಕ್ಕೆ ನೋಡಿ, ನಾನೊಂದು ಬಕೆಟಲ್ಲಿ ನೀರು ತಗೊಂಡಿದ್ದೀನಿ. ಆ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಸಹ ಅಷ್ಟೇ ಒಂಚೂರು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ದಾದಮೇಲೆ ಇದೇ ಲಿಕ್ವಿಡ್ ನಾನು ಮಾಡಿದ್ದೆಲ್ಲ, ಆ ಲಿಕ್ವಿಡ್ನ ಸ್ವಲ್ಪ ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ನೀವು ಕೈ ಹಾಕಿ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆಯೇ ಇಲ್ಲ. ಈ ರೀತಿ ನೋಡಿ, ಯಾವುದಾದ್ರೊಂದು ಸ್ಟಿಕ್ ಕೋಲಿದ್ದರೆ ಅಥವಾ ಈ ಥರ ಕಂಬಿ ಇದ್ದರೆ ಅದಕ್ಕೆ ಬಾಟಲ್ನ ಕಟ್ ಮಾಡಿಬಿಟ್ಟು ಈ ರೀತಿ ಮಾಡಿಟ್ಕೊಂಬಿಡಿ. ಇದರಲ್ಲೇ ನೀವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ತುಂಬಾ ಹಳೆಯ ಒಂದು ಮ್ಯಾಟ್ನ ನೀವು ವಾಷಿಂಗ್ ಮಿಷನ್ಗೆ ಹಾಕಕ್ಕೆ ಹೋಗ್ಬಿಡಿ, ಮಿಷಿನೆಲ್ಲ ಗಲೀಜಾಗ್ಬಿಡುತ್ತೆ. ಯಾಕಂದರೆ ನಾವು ಧೂಳೆಲ್ಲ ಒರೆಸಿರ್ತೀವಿ ಅದರಲ್ಲೇ ಮತ್ತೆ ಬಟ್ಟೆ ಹಾಕೋದ್ರಿಂದ ಚೆನ್ನಾಗಿರೋದಿಲ್ಲ. ನೀವು ಈ ರೀತಿ ಕ್ಲೀನ್ ಮಾಡೋದ್ರಿಂದ ನೀವು ಕೈ ಹಾಕಿನೂ ತೊಳೆಯೋ ಅವಶ್ಯಕತೆಯೂ ಇಲ್ಲ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಸಾಕು, ನಿಮ್ಮ ಮನೆಯಲ್ಲೇ ಎಷ್ಟೇ ಮ್ಯಾಟ್ ಇದ್ರೂ ನೀವು ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಹಾಕ್ಬಿಟ್ಟು ನೋಡಿ, ಚೆನ್ನಾಗಿ ಪ್ರೆಸ್ ಮಾಡ್ತಿದ್ದೀನಿ. ಮಾಡಿ ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ. ಬಿಟ್ಟಿದ್ದಾದಮೇಲೆ ಮತ್ತೆ ಈ ರೀತಿ ಚೆನ್ನಾಗಿ ಅದನ್ನು ನೋಡಿ ಕ್ಲೀನ್ ಅಂದರೆ ಒಗಿಬೇಕಾಗತ್ತೆ. ಒಗೆಯೋದಂದರೆ ಕೈಯಲ್ಲಿ ನೀವು ಒಗೆಯೋ ಅವಶ್ಯಕತೆ ಇಲ್ಲ. 5 ನಿಮಿಷ ಬಿಡಬೇಕು. ಬಿಟ್ಟಿದ್ದಾದಮೇಲೆ ನೋಡಿ, ನಾನು ಮತ್ತೆ ಮಾಡ್ತಿದ್ದೀನಿ. ಈ ಥರ ಮಾಡೋದ್ರಿಂದ ಅದು ಒಳಗಡೆ ಎಷ್ಟೇ ಕೊಳೆ ಇರಲಿ, ಏನೇ ಗಲೀಜಿರಲಿ ತುಂಬ ಕ್ಲೀನಾಗೋಗುತ್ತೆ. ಮತ್ತು ನೋಡಿ, ಈ ಬಾಟಲ್ ನಾನು ಮಾಡ್ಕೊಂಡಿದ್ದೆಲ್ಲ, ಇದು ತುಂಬಾ ಹೆಲ್ಪ್ ಮಾಡುತ್ತೆ ಕ್ಲೀನ್ ಮಾಡೋದಕ್ಕೆ. ನೀವು ವಾಷಿಂಗ್ ಮಿಷಿನ್ಗೆ ಹಾಕೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಈ ರೀತಿ ಕ್ಲೀನ್ ಮಾಡಿದ್ರೆ ಸಾಕು, ನೀವು ಕೈ ಹಾಕಿ ತೊಳೆಯೋ ಅಷ್ಟು ಇರೋದಿಲ್ಲ. ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಒಂದು ಚೂರು ಧೂಳು ಅಥವಾ ಏನು ಗಲೀಜು ಏನೂ ಇರೋದಿಲ್ಲ. ಮತ್ತು ಬ್ಯಾಡ್ ಸ್ಮೆಲ್ಲು ಬರೋದಿಲ್ಲ. ತುಂಬ ಚೆನ್ನಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಅಂದರೆ ನಾವು ಹೊರಗಡೆ ಎಲ್ಲೆಲ್ಲ ತುಳಿದ್ಬಿಟ್ಟು ಬಂದಿರ್ತೀವಿ, ಮ್ಯಾಟ್ನ ಕ್ಲೀನ್ ಮಾಡಿಲ್ಲ ಅಂದರೆ ಮನೆಯಲ್ಲಿ ಇನ್ಫೆಕ್ಷನ್ ಎಲ್ಲ ತುಂಬ ಆಗ್ತಿರುತ್ತೆ. ಆ ಥರ ಏನೂ ಆಗ್ದಿರ ನೀಟಾಗಿರ್ಬೇಕಂದ್ರೆ ಮ್ಯಾಟ್ನ ಆಗಾಗ ಕ್ಲೀನ್ ಮಾಡ್ಕೋಬೇಕು. ನೋಡಿ, ನೀವೇ ನೋಡ್ಬೋದು. ನೋಡಿ, ಮನೆಯಲ್ಲಿ ಎಷ್ಟೇ ಮ್ಯಾಟ್ ಇದ್ದರೂ ಅಷ್ಟೇ, ನೀವು ಜಾಸ್ತಿ ಹೊತ್ತು ಟೈಮು ವೇಸ್ಟ್ ಆಗೋದಿಲ್ಲ. 10-15 ನಿಮಿಷದಲ್ಲಿ ಕೆಲಸ ಎಲ್ಲ ಆಗ್ಬಿಡುತ್ತೆ. ನೋಡಿ, ಆ ಲಿಕ್ವಿಡ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನೊಂದು ಬೌಲಲ್ಲಿ ಮೊದಲನೇದಾಗಿ ಲೈಸಾಲ್ ತೊಗೊಂಡಿದ್ದೀನಿ. ಲೈಸಾಲ್ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಲೈಸಾಲ್ ಜೊತೆಗೆ ನಾನು ಈಸಿ ಲಿಕ್ವಿಡ್ ಸಹ ನಾನು ಇದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈ ಲಿಕ್ವಿಡ್ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಕ್ಲೀನಿಂಗ್ಗೆ ಕೆಲಸ ಮಾಡುತ್ತೆ. ನೋಡಿ, ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಿಂದ ಹಿಡಿದು ಪೂರ್ತಿ ಮನೇನ ಕ್ಲೀನ್ ಮಾಡೋದಕ್ಕೆ ಈ ಎರಡು ಲಿಕ್ವಿಡ್ ಸಾಕು ಫ್ರೆಂಡ್ಸ್. ಇವೆರಡನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ನೀರನ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಈ ಲಿಕ್ವಿಡ್ನ ನೀವು ಮಾಡಿಕೊಂಡು ಪೂರ್ತಿ ಮನೇನ ನೀವು ಕ್ಲೀನ್ ಮಾಡ್ಬೋದು. ನೋಡಿ, ಮೊದಲನೇದಾಗಿ ಶಿಂಕ್ ಕ್ಲೀನ್ ಮಾಡೋ ಸಹ ತೋರಿಸ್ಕೊಡ್ತೀನಿ. ಶಿಂಕಿಗೂ ಅಷ್ಟೇ ಈ ಲಿಕ್ವಿಡ್ನ ಸ್ವಲ್ಪ ಹಾಕ್ಬಿಟ್ಟು, ಹಾಕಿದ್ದಾದಮೇಲೆ ಒಂದು 2 ನಿಮಿಷ ಬಿಟ್ಟು ಪೂರ್ತಿ ಚೆನ್ನಾಗಿ ಸ್ಕ್ರಬ್ ಮಾಡಿಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡೋದಂತೂ ಎಷ್ಟೇ ಒಂದು ಗಲೀಜು, ಜಿಡ್ಡಾಂಶ, ಅಂಟಂಟು ಏನೇ ಇದ್ರೂ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ.
ನೋಡಿ, ಇದರಲ್ಲಿ ಏನಂದರೆ ಎಣ್ಣೆ ಅಂಶ ಇರ್ಬೋದು ಅಥವಾ ಅದರಲ್ಲಿ ಏನೇ ಪಾಚಿ ಥರ ಕರೆ ಕಟ್ಟಿರ್ಬೋದು, ಏನೇ ಇದ್ದರೂ ನಾವು ಪಾತ್ರೆ ಎಲ್ಲ ಉಜ್ಜಿದ್ದಾದಮೇಲೆ ನೈಟಲ್ಲಿ ಈ ರೀತಿ ಒಂಚೂರು ಲಿಕ್ವಿಡ್ ಹಾಕ್ಬಿಟ್ಟು ನಾವು ಕ್ಲೀನ್ ಮಾಡಿಬಿಟ್ರೆ ಸಾಕು ಫ್ರೆಂಡ್ಸ್. ಇದರಲ್ಲಿ ಏನೂ ಬ್ಯಾಡ್ ಸ್ಮೆಲ್ಲು ಬರೋದಿಲ್ಲ. ಮತ್ತು ಅದಾದಮೇಲೆ ನಿಮ್ಮ ಮನೇಲಿ ಒಂಚೂರು ಅರಿಶಿನ ಏನಾದರೂ ಇದ್ದರೆ ಅದನ್ನು ನೀರಲ್ಲಿ ಕಲಸಿ ನೀವು ಆ ಹೋಲಲ್ಲಿ ಹಾಕೋದ್ರಿಂದ ಬೇರೆ ಒಂದು ಜಿರಳೆ, ಹಲ್ಲಿ ಆ ಥರ ಏನೂ ಬರೋದಿಲ್ಲ. ಮತ್ತು ಬ್ಯಾಕ್ಟೀರಿಯಾಸ್, ಬ್ಯಾಡ್ ಬ್ಯಾಕ್ಟೀರಿಯಾಸ್ ಏನಿದ್ರೂ ಅದು ಸತ್ತೋಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನೋಡಿ, ಇದೇ ಲಿಕ್ವಿಡ್ನ ನಾನು ಮನೆ ಒರೆಸೋದಕ್ಕೂ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಪೂರ್ತಿ ಮನೇನ ನಾನು ಇದರಲ್ಲೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಕ್ಲೀನ್ ಮಾಡೋದ್ರಿಂದ ಮನೆಯಲ್ಲೂ ಅಷ್ಟೇ ಟೈಲ್ಸ್ ಶೈನಿಂಗ್ ಹೊಡೆಯೋದ್ರ ಜೊತೆಗೆ ತುಂಬಾ ಚೆನ್ನಾಗಿ ಒಂಚೂರು ಕೊಳೆ ಕರೆ ಏನೂ ಇರೋದಿಲ್ಲ. ಅದ್ರ ಜೊತೆಗೆ ನೋಡಿ ಫ್ರೆಂಡ್ಸ್, ಯಾವುದೇ ರೀತಿ ಒಂದು ಗಲೀಜು ಮಕ್ಕಳು ಏನೇ ಆದರೂ ಕೆಳಗಡೆ ಬಿದ್ದಿರೋದೆಲ್ಲ ಎತ್ಕೊಂಡು ತಿಂತಾರೆ. ಆ ಥರ ಇದ್ದಾಗ ನೋಡಿ, ಇದಕ್ಕೆ ಒಂಚೂರು ಡೆಟಾಲ್ ಸಹ ನೀವು ಹಾಕ್ಕೊಬೋದು. ಮಕ್ಕಳು ಕೆಳಗಡೆ ಇರೋದೆಲ್ಲ ಎತ್ಕೊಂಡು ತಿಂತಾರಲ್ವ, ಅವ್ರಿಗೆ ಯಾವುದೇ ರೀತಿ ಇನ್ಫೆಕ್ಷನ್ ಎಲ್ಲ ಆಗ್ದಿರಾ ನೋಡಿ ತುಂಬ ನೀಟಾಗಿ ಟೈಲ್ಸು ಅಷ್ಟೇ ನೋಡಿ ಶೈನಿಂಗ್ ಹೊಡೆಯುತ್ತೆ. ಈ ರೀತಿ ಮಾಡೋದ್ರಿಂದ ನೀವು ಪೂರ್ತಿ ಮನೇನ ನೀಟಾಗಿ ಕ್ಲೀನ್ ಮಾಡ್ಕೊಬೋದು. ಅದ್ರ ಜೊತೆಗೆ ನೀವು ಟಾಯ್ಲೆಟ್ ರೂಮಲ್ಲೂ ಅಷ್ಟೇ ಒಂಚೂರು ಲಿಕ್ವಿಡ್ನ ಹಾಕ್ಬಿಟ್ಟು ಜಸ್ಟ್ ಫ್ಲಶ್ ಆನ್ ಮಾಡಿದೆ ಅಷ್ಟೇ. ಆ ಥರ ಮಾಡಿದ್ರೆ ಸಾಕು, ಪೂರ್ತಿ ಟಾಯ್ಲೆಟ್ ಅಷ್ಟೇ ಬ್ಯಾಡ್ ಸ್ಮೆಲ್ ಏನೂ ಇರೋದಿಲ್ಲ. ಮಕ್ಕಳೆಲ್ಲ ಪದೇ ಪದೇ ಹೋಗ್ತಿರ್ತಾರೆ, ಹೋಗಿ ಬಂದರೂ ಸಹ ಅಷ್ಟೇ ನೀವು ಒಂಚೂರು ಲಿಕ್ವಿಡ್ ಹಾಕ್ಬಿಟ್ಟು ಫ್ಲಶ್ ಆನ್ ಮಾಡಿಬಿಟ್ರೆ ಸಾಕು, ಒಂದು ಚೂರು ಸ್ಮೆಲ್ ಬರೋದಿಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಒಂದು ಲಿಕ್ವಿಡ್ನ ನೀವು ಮಾಡಿಟ್ಕೊಂಡ್ರೆ ಸಾಕು, ನೀವು ಪೂರ್ತಿ ಮನೆಗೆ ನೋಡಿ ಇದನ್ನು ಕ್ಲೀನಿಂಗ್ಗೆ ಬಳಸ್ಬೋದು. ಅದೇ ಥರ ನೋಡಿ ಟಾಯ್ಲೆಟ್ ರೂಮಲ್ಲಿ ಎಷ್ಟೇ ಗಲೀಜಾಗಿದ್ರು ಇದಕ್ಕೆ ಒಂದೇ ಒಂಚೂರು ಸೋಡಾನ ನಾನು ಹಾಕಿದೆ. ಸೋಡಾ ಮತ್ತು ಉಪ್ಪನ್ನ ಬೆರೆಸ್ಬಿಟ್ಟು ಅದ್ರ ಜೊತೆಗೆ ಲಿಕ್ವಿಡ್ ಹಾಕಿ ನೋಡಿ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನೋಡಿ ಒಂದು ಸ್ಕ್ರಬ್ಬರ್ ತಗೊಂಡು ಸ್ಕ್ರಬ್ ಮಾಡಿಬಿಟ್ಟು ಈ ರೀತಿ ನೀರು ಹಾಕಿಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಒಂದು ಚೂರು ಕೊಳೆ ಏನೂ ಇರೋದಿಲ್ಲ. ಎಷ್ಟೇ ಹಳೆ ಒಂದು ಕೊಳೆ ಆಗಿರ್ಬೋದು, ಟೈಲ್ಸ್ ಮೇಲೆ ಎಷ್ಟೇ ಹಳೆ ಕೊಳೆ ಆಗಿದ್ರು ಅದು ಕೂತಿದ್ರು ನೋಡಿ ಈ ರೀತಿ ಮಾಡಿಬಿಟ್ಟು ನೀವು ಕ್ಲೀನ್ ಮಾಡಿಬಿಟ್ರೆ ಸಾಕು, ಒಂದು ಚೂರು ಇಲ್ದಿರ ಪೂರ್ತಿ ಚೆನ್ನಾಗಿ ನೀಟಾಗೋಗಿ ಆ ಟೈಲ್ಸ್ ಎಲ್ಲ ಅಷ್ಟೇ ಶೈನಿಂಗ್ ಹೊಡಿತಾ ಇರುತ್ತೆ. ನೋಡಿ, ಇದನ್ನು ಪೂರ್ತಿ ಮನೆಗೆ ಕ್ಲೀನ್ ಮಾಡೋಕ್ಕೆ ಬಳಸ್ಬೋದು ಫ್ರೆಂಡ್ಸ್. ಆಗಲೇ ನಾನು ಮ್ಯಾಟು ತೋರಿಸ್ಕೊಟ್ಟಿದ್ದೀನಿ. ಮ್ಯಾಟು ಅಷ್ಟೇ ನೀವು ಉಜ್ಜಿ ತಿಕ್ಕಿ ಕೈಯೆಲ್ಲ ನೋಸ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಪೂರ್ತಿ ಮನೇನ ನೀವು ಒಂದು ಲಿಕ್ವಿಡ್ನ ಮಾಡಿಟ್ಕೊಂಡು ತುಂಬಾ ಸುಲಭವಾಗಿ ಮನೆ ಕೆಲಸ ಎಲ್ಲ ನೀವು ಮಾಡ್ಕೋಬೋದು. ನೋಡಿ, ನೀವೇ ನೋಡ್ತಿದ್ದೀರಾ ಯಾವ ರೀತಿ ಇತ್ತು, ಈಗ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ. ಈ ರೀತಿ ನೋಡಿ ನೀವು ಕ್ಲೀನ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.